I F B automotive ಸೌಖ್ಯ ರಸ್ತೆ ಇವರ ಸಹಯೋಗದೊಂದಿಗೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆ. ಲಯನ್ಸ್ ಕ್ಲಬ್ ಆಫ್ ಮುತ್ಯಾಲಪೇಟೆ ಅಧ್ಯಕ್ಷ ಅಂತ ಶ್ರೀಧರ್ ಅವರು ಬಹಳ ಶ್ರಮವನ್ನು ವಹಿಸಿ, ಅವರು ಮತ್ತೆ ಅವರ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಬಂದು, ವಿಶೇಷವಾಗಿ ನಮ್ಮ ಲಯನ್ಸ್ ತ್ರೀ ಒನ್ ಸೆವೆನ್ ಈ ಜಿಲ್ಲೆಯ ಆ, ರಾಜ್ಯಪಾಲರಾದಂತಹ ಅಶ್ವಥ್ ನಾರಾಯಣ ಸ್ವಾಮಿರವರ ಒಂದು ಮಾರ್ಗದರ್ಶನದಲ್ಲಿ ಆ, ನಾವೆಲ್ಲ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕಂಪನಿಯವರು ಬಹಳ ಉತ್ಸುಕರಾಗಿ ಅವರ ಒಂದು ಆ, ಏನಿಲ್ಲಿ ಕೆಲಸ ಮಾಡುವಂತಹ ಇವರ ಕಾರ್ಮಿಕರಿದ್ದಾರೆ. ಸೊ ಕನಿಷ್ಠ ಒಂದು ಮುನ್ನೂರಕ್ಕೂ ಹೆಚ್ಚು ಆ, ರಕ್ತದ ಇವ್- ಇದನ್ನ ಯೂನಿಟ್ಸ್ ನ ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ನಮಗೆ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಬಹಳ ಅತ್ಯುತ್ತಮವಾಗಿ ಬೆ- ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ನಮ್ಮೊಟ್ಟಿಗೆ ನಮ್ಮ ಲಯನ್ಸ್ ಜಿಲ್ಲೆಯಿಂದ ನಮ್ಮ G S T coordinator Rakesh ಸೇನ್ವಾಲ್ ಬಂದಿದ್ದಾರೆ. ಮತ್ತೊಬ್ಬ D C for permanent projects David ಅವರಿದ್ದಾರೆ. ಮತ್ತೆ ವಿಶೇಷವಾಗಿ ಆ, ಮುತ್ಯಾಲಪೇಟೆ ಲಯನ್ಸ್ ಕ್ಲಬ್ ಮುತ್ಯಾಲಪೇಟೆ ಹೊಸ ಕ್ಲಬ್ ಆದ್ರೂ ಕೂಡ, ಅವರು ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ, ಆದ್ರೂ ಕೂಡ ಬಹಳ ಒಂದು ಆ, ಉತ್ಸುಕವಾದಂತಹ ತಂಡ, ಬಹಳ ಆ, ವಿಶೇಷವಾದಂತಹ ಸೇವಾ ಕಾರ್ಯಕ್ರಮಗಳನ್ನ ಲಯನ್ಸ್ನ ವತಿಯಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ಗಳನ್ನ ಕೊಡುವಂಥದ್ದು ಇರ್ಬೋದು, ಆ, ಹಸಿದ ಆ, ಇವರಿಗೆ ವ- ಆಹಾರ ವಿತರಣೆ ಮಾಡುವಂಥದ್ದು ಇರ್ಬೋದು, ಮತ್ತೆ ಇನ್ನು ಹತ್ತು ಹಲವು ಕಾರ್ಯಕ್ರಮಗಳ ಯೋಜನೆಗಳು ನಮ್ಮ ಲಯನ್ಸ್ ಶ್ರೀಧರ್ ಅವರು ಆ, ಯೋಜನೆಯನ್ನು ಹಾಕೊಂಡಿದ್ದಾರೆ. ನಮ್ಮ ಏನ್ ರೀಜನ್ ರೀಜನ್ ತ್ರೀ, ನಮ್ಮ ಝೋನ್ ಟೂಗೆ ಬರುವಂತಹ ಈ ಕ್ಲಬ್ ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದೆ. ಇವರು ಮತ್ತಷ್ಟು ಆ, ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡ್ಲಿ ಅಂತೇಳಿ ಅವರಿಗೆ ಶುಭಾಶಯಗಳನ್ನ ಕೊಡ್ತಾರೆ.
ನನ್ನ ಹೆಸರು ಶ್ರೀಧರ್ ಅಂತ, ಮುತ್ಯಾಲಪೇಟೆ ಪ್ರೆಸಿಡೆಂಟ್. ನಾವು ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದ ಅಶ್ವಥ್ ಸರ್ ಅವರ ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಫಸ್ಟ್ ನಾವೊಂದು ಬ್ಯಾಗ್ ವಿತರಣೆ ಕಾರ್ಯಕ್ರಮ ಹನುಮನಹಳ್ಳಿ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಎಲ್ಲ ನಮ್ಮ ಲಯನ್ಸ್, ನಾನ್ ನಾನು ಒಬ್ಬನೇ ಟೀಮ್ ವರ್ಕ್ ಇಂದ ನಮ್ಮ ಎಲ್ಲ ನಮ್ಮ ಎಲ್ಲ ನಮ್ಮ ಎಲ್ಲ ಇವರು ನಮ್ಮ ಎಲ್ಲ ಲಯನ್ಸ್ ಅವರ ಸೇರಿ ಹನುಮನಹಳ್ಳಿ ಪಂಚಾಯತಿ ಗೌರ್ಮೆಂಟ್ ಸ್ಕೂಲಲ್ಲಿ ಬ್ಯಾಗ್ ವಿತರಣೆ ಮಾಡಿದ್ವಿ.
Sir, come, come.
ಅದೇ ತರ ನಮ್ಮ ನಮ್ಮ ಮುತ್ಕೂರು ಗ್ರಾಮದಲ್ಲಿ ಒಂದು ಬಾಲ್ ವಿಕಾಸ್ ಕ್ಲಾಸಸ್ ಆಗಲಿ, ಸತ್ಯಸಾಯಿ ಬಾಲ್ ವಿಕಾಸ್ ಕ್ಲಾಸಸ್ ಆಗಲಿ, ಯೋಗ ಕ್ಲಾಸಸ್ ಅಲ್ಲಿ ಕಂಡಕ್ಟ್ ಮಾಡ್ತಾ ಇದ್ವಿ. ನಮ್ಮ ಲಯನ್ಸ್ ಕ್ಲಬ್ ಮುಖಾಂತರ, ಸತ್ಯಸಾಯಿ ಆರ್ಗನೈಸೇಷನ್ ಎರಡು ಮುಖಾಂತರ ಸೇರಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಮಕ್ಕಳು ವಾರ ವಾರ ಅದನ್ನು ಬೆನಿಫಿಟ್ ಪಡ್ಕೊಂತಾ ಇದ್ದಾರೆ. ಅದರಿಂದ ಸಾಮಾಜಿಕವಾಗಿ ಪರಿವರ್ತನೆ, ಮಾರಲ್ ಮಾರಲ್ ಎಥಿಕ್ಸ್ ಎಲ್ಲ ಬರಲಿ ಅಂತ ಕ್ಲಾಸಸ್ ಮಾಡ್ತಾ ಇದ್ವಿ. ಅದೇ ತರ ನಮ್ಮ ಅಶ್ವಥ್ ನಾರಾಯಣ ಸ್ವಾಮಿ ಸರ್ ತುಂಬಾ ತುಂಬಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ನಮ್ಮ ತಾಲೂಕಲ್ಲಿ ಸ ನೂರು ನೂರು ಬೆಡ್ಗಳು ಆ, ಡಯಾಲಿಸಿಸ್ ಪ್ರೋಗ್ರಾಮ್ ಪ್ರೋಗ್ರಾಮ್ ಮಾಡ್ಬೇಕಂತ ನಮ್ಮ ತಾಲೂಕಲ್ಲಿ ಹಮ್ಮಿಕೊಂಡಿದ್ದಾರೆ. ಹಲವು ಹಲವಾರು ಪ್ರೋಗ್ರಾಮ್, ಓಲ್ಡ್ ಏಜ್ ಹೋಮ್ ಆಗಲಿ, ಆಮೇಲೆ ಅನಾಥ ಮಕ್ಕಳಿಗೆ ನೂರು ನೂರು ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಆಶ್ರಯ ಕೊಡ್ಬೇಕಂತ ಹಲವಾರು ಕಾರ್ಯಕ್ರಮಗಳು ಆಲ್ರೆಡಿ ಮಾಡ್ತಾ ಇದ್ದಾರೆ. Year end year end speech ಹೋದ ವಾರ ಸ್ಕಾಲರ್ಶಿಪ್ ಸುಮಾರು ಮಕ್ಕಳಿಗೆ ನಮ್ಮ ಲಯನ್ಸ್ ಕ್ಲಬ್ ಮಕ್ಕಳಿಗೆಲ್ಲ ವಿತರಿಸ ವಿತರಣೆ ಮಾಡಿದ್ದಾರೆ. ಅದೇ ತರ ಸೂಯಿಂಗ್ ಮಿಷನ್ಸ್ ಆಗ್ಲಿ, ಆಮೇಲೆ ಒಬ್ಬ ಇದು ವೆಂಡರ್ಸ್, ಸ್ಟ್ರೀಟ್ ವೆಂಡರ್ಸ್ ಆಗ್ಲಿ, ಇದು ಅಂಬ್ರಲಾಸ್, ಅದೇ ತರ ಸುಮಾರು ಕಾರ್ಯಕ್ರಮ, ಸುಮಾರು ದುಡ್ಡು ನಮ್ಮ ನಮ್ಮ ಲಯನ್ಸ್ ಕ್ಲಬ್ ಇಂದ ಇದು ಮಾಡಿ ಎಲ್ಲ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ನಮ್ಮ ಕಾ- ನಮ್ಮ ಕ್ಲಬ್ ಅವರು ನಮ್ಮ ಸೇರಿ ಎಲ್ಲ ಏನೇ ಏನೇ ಲಯನ್ಸ್ ಕ್ಲಬ್ ಕಾರ್ಯಕ್ರಮ ಆಗಲಿ, ನಾವೆಲ್ಲ ಟೀಮ್ ವರ್ಕ್ ಆಗಿ ಅಶ್ವತ್ಥ ನಾರಾಯಣ ಸರ್ ಜೊತೆ ನಿಂತ್ಕೊಂತೀವಿ ಅಂತ ಹೇಳ್ತಾ, ಅದೇ ತರ ನಮ್ಮ ನಮ್ಮ I B ಅವರು, ನಮ್ಮ ವೈಸ್ ಪ್ರೆಸಿಡೆಂಟ್ ಮಂಜುನಾಥ್ ಸರ್ ಅವ್ರು ಮಾತಾಡ್ತಾರೆ. ಅವ್ರು ತುಂಬಾ ಸಹಕಾರ ಮಾಡಿದ್ರು ನಮ್ಗೆ. ಒಂದು ತಿಂಗಳಿಂದ ನಮ್ಮ ಅಶ್ವಥ್ ಸರ್ ಇಂಟ್ರೊಡ್ಯೂಸ್ ಮಾಡಿದ್ರು. ಆಮೇಲೆ ಬಂದ್ಮೇಲೆ ನಮ್ಗೆ ತುಂಬಾ ಸಹಕಾರ ಕೊಟ್ರು. ಎಲ್ಲ ಅವ್ರ ಟೀಮ್ ಆಗ್ಲಿ, ಎಚ್ ಆರ್ ಮ್ಯಾನೇಜರ್ಸ್ ಆಗ್ಲಿ, ತುಂಬಾ ಸಹಕಾರ ಕೊಟ್ಟು ಈ ಎಲ್ಲಾ ಕಾರ್ಯಕ್ರಮ, ಎಲ್ಲಾ ಈ ವ್ಯವ- ವ್ಯವಸ್ಥೆಗಳೇ ನಮ್ಗೆ ನಮ್ಮ vice president sir Manjunath sir ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಇವತ್ತಿನ I F B automotive limited ಜೊತೆಗೆ ಲಯನ್ಸ್ ಸಂಸ್ಥೆಯೊಂದಿಗೆ ನಡೆಯತಕ್ಕಂಥ ರಕ್ತದಾನ ಶಿಬಿರದಲ್ಲಿ ಲಯನ್ಸ್ ರಕ್ತನಿಧಿ ಮಹಾವೀರ್ ಜೈನ್ ಆಸ್ಪತ್ರೆ ಮತ್ತೆ I F B ಮತ್ತೆ ಲಯನ್ಸ್ ಸಂಸ್ಥೆ ಇವರ ಸಹಯೋಗದೊಂದಿಗೆ ರಕ್ತದಾನ ಹಮ್ಮಿಕೊಂಡಿದ್ದಾರೆ. ಬಹಳಷ್ಟು ಜನ ರಕ್ತದ ಅಭಾವ ಇದೆ ಅಂತ ಹೇಳ್ತಾ ಇರ್ತಾರೆ. ಅಭಾವ ಇದೆ, ಯಾರ್ಯಾರಿಗೆ ಎಲ್ಲೆಲ್ಲಿ ತಲುಪಬೇಕು ಅನ್ನೋದು ಬಹಳಷ್ಟು ಒಂದು ವಿಷಯ ಇರ್ತದೆ ಯಾವತ್ತೂ. ಅದರಲ್ಲೂ ಸಹ ನಾವೇನು ರಕ್ತ ನಾವು ಲಯನ್ಸ್ ಸಂಸ್ಥೆಗಳಿಂದ ನಾವು ಕಲೆಕ್ಟ್ ಮಾಡ್ತೇವೋ ರಕ್ತಗಳೆಲ್ಲವೂ ಸಹ ನಾವು ಉಚಿತವಾಗಿ ಇಪ್ಪತ್ತೈದು ಪರ್ಸೆಂಟ್ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕೊಡ್ತೇವೆ. ತದನಂತರ ರಕ್ತದಾನ ಮಾ- ಮಾಡಿದ ನಂತರ ದಾನಿಗಳಿಗೆ ಅವರ ಫ್ಯಾಮಿಲೀಸ್ ಯಾವತ್ತಾದ್ರೂ ರಕ್ತ ಬೇಕಾದ ಪರಿಸ್ಥಿತಿ ಬಂದಲ್ಲಿ, ಬರೋದು ಬೇಡ ಅಂತ ನನ್ನ ಅನಿಸಿಕೆ, ಬಂದಲ್ಲಿ ದಯವಿಟ್ಟು ಅದು I F B automotive ನಲ್ಲಿ ಯಾರೇ ಎಂಪ್ಲಾಯ್ ಬೇಕಿದ್ರು ಸಹ ದಾನ ಮಾಡಿರ್ಲಿ ಮಾಡಿರದೇ ಇರ್ಲಿ ಪರವಾಗಿಲ್ಲ, ಅವ್ರು ಯಾವತ್ತಿದ್ರು ಸಹ ರಕ್ತದಾನಕ್ಕೆ ಅವಕಾಶ ಬಂದಾಗ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಲಯನ್ಸ್ ಸಂಸ್ಥೆ ಅಂತ bridge between the society and the blood bank. ನಾವೊಂದು ಮಾದರಿಯಾಗಿ ಕೆಲಸ ಮಾಡಿಕೊಂಡು ಎಲ್ಲರ ಸಹಯೋಗದೊಂದಿಗೆ ಈ ಒಂದು ರಕ್ತದಾನ ವಿಷಯ ಹಮ್ಮಿಕೊಳ್ತಾ ಇದ್ದಾರೆ. ಬಹಳಷ್ಟು ಸಂತೋಷದ ವಿಷಯ. ಯಾವತ್ತೇ ಯಾರಿಗ ರಕ್ತ ಬೇಕಾದ್ರೂ ದಯವಿಟ್ಟು ಸಮಯದಕ್ಕೆ ತಕ್ಕಗೆ ಲಯನ್ಸ್ ರಕ್ತನಿಧಿ ಸದಾ ಇಪ್ಪತ್ನಾಲ್ಕು ಗಂಟೆ ಸೇವೆಯಲ್ಲಿರುತ್ತೆ. ಅದರ ನಂತರ ಹದಿನೆಂಟರಿಂದ ಅರವತ್ತೈದು ವರ್ಷವರೆಗೂ ರಕ್ತದಾನ ಮಾಡ್ಬೋದು. ಇತ್ತೀಚೆಗೆ ನೋಡಿರ್ಬೋದು ನಾವು, ಬಹಳಷ್ಟು ಜನಕ್ಕೆ ಕೋವಿಡ್ ನ ತದನಂತರ ಬಹಳಷ್ಟು ಜನಕ್ಕೆ ಹಿಮೋಗ್ಲೋಬಿನ್ ಅಂತ ಒಂದು ಅಂಶ ನಮ್ಮ ದೇಹದಲ್ಲಿ ಏನಿರ್ತೋ ಅದು ಜಾಸ್ತಿ ಆಗ್ತಾ ಬರ್ತಾ ಇದೆ. ಅದು ಎಲ್ಲರಿಗೂ ಇರ್ಲಿಲ್ಲ ಮೊದಲ. ಈಗ ಇತ್ತೀಚೆಗೆ ಅವರು ಬೈ the patient donor ಆಗಿ ಬರ್ತಾ ಇದೆ. ಕಲೆಕ್ಟ್ ಮಾಡ್ತೀವಿ ಆ ಬ್ಲಡ್ ನ, ತದನಂತರ ಅದನ್ನ ಡಿಸ್ಕಾರ್ಡ್ ಮಾಡ್ತೇವೆ, ಯಾರೇ ಪೇಷಂಟ್ ಉಪಯೋಗ ಆಗೋದಿಲ್ಲ. ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತಿನ ದಿವಸ ಯವನಸ್ಥರು ಅಂದ್ರೆ ಈ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದಲ್ಲಿ, ಇಪ್ಪತ್ತೊಂಬತ್ತು ವರ್ಷದಲ್ಲಿ ಯಾರಿದಾರೋ ದಯವಿಟ್ಟು ಅವರೆಲ್ಲ ರಕ್ತದಾನ ಮಾಡಿ ಅಂತ ಕೇಳ್ಕೊಳ್ತೇನೆ. ಯಾಕೆಂತಂದ್ರೆ ಆ ರಕ್ತದಾನ ಮಾಡ್ತಕ್ಕಂಥ ಹಳೆ ರಕ್ತ ನಮ್ಮ ದೇಹದಿಂದ ಹೋದಾಗ ಹೊಸ ರಕ್ತ ಬರುತ್ತೆ, ಇನ್ನು ಲವಲವಿಕೆಯಿಂದ ಇರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಎರಡನೇದು, ರಕ್ತದಾನ ಮಾಡಿದ ನಂತರ ಅದರಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು, ಎಚ್ ಐ ವಿ ಇರ್ಬೋದು, ಎಚ್ ಬಿ ಸಿ ಇರ್ಬೋದು, ವಿ ಡಿ ಆರ್ ಇರ್ಬೋದು, ಮಲೇರಿಯಾ ಇರ್ಬೋದು, ಯಾವುದೇ ಒಂದು ಟೆಸ್ಟ್ ಮಾಡಿದ್ಮೇಲೆ ಅದನ್ನು ಸಹ ಡೋನರ್ಗೆ ನಾವು ಇಂಟಿಮೇಟ್ ಮಾಡ್ತೇವೆ. ಎಲ್ಲ ತೊಂದರೆ ಇದ್ರೆ ಅದು ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ ಫಾರ್ ಇನ್ಫಾರ್ಮೇಶನ್. ಹಾಗಾಗಿ ಎಲ್ಲರೂ ಸಹ ರಕ್ತದಾನಕ್ಕೆ ಮುಂದಾಗಿ. Thank you so much for the opportunity.
ಇವತ್ತು ನಮ್ಮ I F C ಸಂಸ್ಥೆಯಲ್ಲಿ, I F C H L ಸಂಸ್ಥೆಯಲ್ಲಿ ಬ್ಲಡ್ ಡೊನೇಷನ್ ಮಾಡ್ತಿದ್ದೀವಿ.
ಖುಷಿ ಆಗುತ್ತೆ, ಯಾಕಂದ್ರೆ ಇನ್ನೊಬ್ಬರಿಗೆ ಹೆಲ್ಪ್ ಆಗೋಕೆ ಇದು ಇದೊಂದು ನಮ್ದು opportunity.
Morning, uh, see, donating blood is a saving of life, and uh, it is a all the person having the same mindset. It is a good for uh, the society and good for the state and country. Uh, it is uh, like uh, ಕನ್ನಡದಲ್ಲಿ ಹೇಳೋದಾದ್ರೆ ರಕ್ತದಾನ ಜೀವದಾನ.